ನಿಮಿಷದಲ್ಲಿ ಹೊರಟೋಗ್ತೀನಿ ಅಂತ ಬಂದೆ. ಹೆಚ್ಚು ಕಡಿಮೆ ಸಂಪೂರ್ಣ ಆಗೇ ಹೋಯಿತು ಕಾರ್ಯಕ್ರಮ. ಈಗ ನಮ್ಮ ಚಂದ್ರಶೇಖರ್ ತಗಡೂರವರು ಲೇಟಾಗಿ ಬಂದರು, ಸಾರಿ ಶಿವಾನಂದ ತಗಡೂರವರು ಅವರೇ ಬರಬೇಕು ಅಂತ ಒತ್ತಾಯ ಮಾಡಿ ಖುದ್ದಾಗಿ ಹೇಳಿದವರು ನನಗೆ ಅವರು ಮತ್ತು ನಮ್ಮ ಮಾವಳ್ಳಿ ಶಂಕರ್ ಅವರು ನಮ್ಮ ಮೇಡಮ್ಮು, ಹಾಂ ಆಯ್ತು ಮೇಡಮ್, ಆಮೇಲೆ ನಮ್ಮ ಬೆಳ್ಳಿ ತಟ್ಟೆಯವರಿದ್ದಾರೆ ಸೋಮಶೇಖರು, ನಮ್ಮ ಗೌಡರು ಮದನ್ ಗೌಡರು ಮತ್ತು ಚೆಲ್ಲೂರಾಜವರು ವೇದಿಕೆ ಮೇಲಿದ್ದಾರೆ. ವೇದಿಕೆ ಕೆಳಗಡೆ ಮೋಹನ್, ನಮ್ಮ ಶಂಕರ್ ಅವರು ಮತ್ತು ನಮ್ಮ ಪ್ರಜಾವಾಣಿ ಹನೀಫ್ ಅವರು, ನಾಗರಾಜ್ ಅವರು, ದೊಡ್ಡ ದೊಡ್ಡ ಜರ್ನಲಿಸ್ಟ್ ಎಲ್ಲ ಇದ್ದಾರೆ ಮತ್ತು ಹೋರಾಟಗಾರರೆಲ್ಲ ಇದ್ದೀರಿ. ಇದು SC ST ಪತ್ರಿಕಾ ಸಂಪಾದಕರ ಸಂಘದಿಂದ ವಾರ್ಷಿಕ ದತ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಪತ್ರಿಕೋದ್ಯಮದಲ್ಲಿ SC ST ಪತ್ರಿಕೋದ್ಯಮಗಳು ಮಾಡಿದ ಸಾಧನೆಯನ್ನು ಗುರುತಿಸಿ ಬಿ ರಾಚೆಯವರು, ವಿ ಬಸಲಿಂಗಪ್ಪನವರು ಮತ್ತು ನಮ್ಮ ಪ್ರೊಫೆಸರ್ ಕೃಷ್ಣಪ್ಪ ಅವರು ಮತ್ತು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಈ ದತ್ತಿ ಕಾರ್ಯಕ್ರಮ ನಡೀತಾ ಇದೆ. SC ST backward minority ಜನ ಪತ್ರಿಕಾ ಕ್ಷೇತ್ರದಲ್ಲಿ ಇರೋದು ಕಡಿಮೆ ದೇಶದಲ್ಲಿ. ಇದಕ್ಕೆ ಕಾರಣ ಇತಿಹಾಸನೂ ಇರ್ಬೋದು. ಅಕ್ಷರ ಸಂಸ್ಕೃತಿಯಿಂದ ನಮ್ಮನ್ನು ದೂರ ಇಟ್ಟಿದ್ದರು. ಹೀಗಾಗಿ ಶರವೇಗದಲ್ಲಿ ನಾವು ಅಕ್ಷರ ಜ್ಞಾನನ ಸಂಪಾದನೆ ಮಾಡಬೇಕಾದ್ರೆ ಸುಬ್ರಹ್ಮಣ್ಯಂ ಕಮಿಷನ್ ವರದಿ ಎಜುಕೇಷನ್ ಮೇಲೆ ಬಂದ ಮೇಲೆ 10-11% ಶಿಕ್ಷಣ ಸಂಖ್ಯೆ ಸುಮಾರು 50 ದಾಟ್ತು. ಆಮೇಲೆ ಕೊಠಾರಿಯ ಕಮಿಷನ್ 1984 ಬಂದಮೇಲೆ ಈಗ 75ಕ್ಕೆ ಬಂದಿದ್ದೀವಿ. ಸೊ ಶಿಕ್ಷಣದ ಮೂಲಕ ನಾವು ಕೂಡ ಜ್ಞಾನ ಪಡ್ಕೊಳ್ತಾ ಕೊಡ್ತಾ ಸ್ವಲ್ಪ ಅಲ್ಲಿ ಇಲ್ಲಿ ಬೆರಳಿಕೆ ಇದ್ರೂ ಕೆಲವರು ನಾವು ಯಾರಿಗೂ ಕಡಿಮೆ ಇಲ್ಲ, we are second to none ಆ ಜಾಗದಲ್ಲೂ ಇದ್ದಾರೆ. 1924ಲಿ ನಮ್ಮ ಮೋಹನ್ ಅವರು ಬರೆದಿದ್ದಾರೆ ಪುಸ್ತಕನ, ಬಹಿಷ್ಕೃತ ಹಿತಕಾರಿಣಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರು ಸಂಘನ ಸ್ಥಾಪನೆ ಮಾಡ್ತಾರೆ. ಅದರ ಮೂಲ ಉದ್ದೇಶನೇ ಶಿಕ್ಷಣ, ಸಂಘಟನೆ, ಹೋರಾಟ ಕಾನ್ಸೆಪ್ಟು. ಅದು ಯಾಕಾಯಿತು ಅಂದರೆ ಶತಮಾನಗಳಿಂದ ಶೋಷಣೆ, ದಬ್ಬಾಳಿಕೆ, ತುಳಿತಕ್ಕೆ ಒಳಗಾಗಿ ಅವಕಾಶಗಳಿಂದ ವಂಚಿತ ಆದ ಜನರು ಶಿಕ್ಷಣದ ಮೂಲಕ ಸಂಘಟನೆಗೆ ತಮ್ಮ ಹಕ್ಕು, ಬದುಕು ಮತ್ತು ಸ್ವಾವಲಂಬನೆಯ ಬದುಕಿಗೆ ಅವರು ದೊಡ್ಡ ಶಕ್ತಿಯಾಗಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ದೇ ಅದರ ಉದ್ದೇಶ. ಅದನ್ನು ದಮನ ಮಾಡಲಿಕ್ಕೆ ಹುಟ್ಟಿದ್ದು 1925 RSS.
ರಾಷ್ಟ್ರೀಯ ಸ್ವಯಂ ಸಂಘ ಇದನ್ನು ಕೌಂಟರ್ ಮಾಡೋಕ್ಕೆ ಯಾರ್ಯಾರು ಶತಮಾನಗಳ ಹಿಂದೆ ಶೋಷಣೆ ಮಾಡ್ತಿದ್ರು, ಅದೇ ಜನ ಈ ಒಂದು ಶಿಕ್ಷಣ ಸಂಘಟನೆ ಹೋರಾಟದ ಈ ಒಂದು ಕಾರ್ಯಕ್ರಮವನ್ನು ಹತ್ತಿಕ್ಕಲಿಕ್ಕೆ ಹುಟ್ಟಿದಂಥದ್ದು ಪರ್ಯಾಯವಾಗಿ RSS. ಈ ಕುತಂತ್ರಗಳು ನಮಗೆ ಅರ್ಥ ಆಗಬೇಕು. ಥಾಮಸ್ ಜಾಫರ್ಸನ್ ಅಮೆರಿಕದ ಅಧ್ಯಕ್ಷರಾಗಿದ್ದವರು, ಅವರು ದೊಡ್ಡ ಪತ್ರಿಕೋದ್ಯಮಿ. ಅವ್ರು ಏನು ಹೇಳಿದರು ಅಂದರೆ, ಸರ್ಕಾರ ಇಲ್ಲದೇ ಪ್ರಜಾಪ್ರಭುತ್ವ ನಡೀತದೆ ಮಾಧ್ಯಮದ ಮುಖಾಂತರ, ಆದರೆ ಮಾಧ್ಯಮಗಳಿಲ್ಲದೆ ಪ್ರಜಾಪ್ರಭುತ್ವ ನಡೆಯೋಕ್ಕಾಗಲ್ಲ ಯಶಸ್ವಿಯಾಗಿ ಅಂತ ಹೇಳ್ತಾರೆ. The role of press and media in promoting democracy and its values are paramount important without a government. Government ಅಂದರೆ ಏನು? 1932ನಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಎಂಥ ಸರ್ಕಾರ ಬೇಕು ಅಂತ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಬ್ರಿಟಿಷರ ಮುಂದೆ ವಾದ ಮಾಡಿದರು. ನೀವು ಸ್ವತಂತ್ರ ಕೊಟ್ಬಿಟ್ಟು ಹೊಟ್ಟೋಗ್ತೀರಪ್ಪ, ನೀವಿದ್ದಾಗಲೇ ನಮಗೆ ದೇವಸ್ಥಾನಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶ ಇಲ್ಲ, ಮಾಡಿ ಕೆರೆಗೆ ಮುಟ್ಟಕ್ಕೆ ಬಿಡಲಿಲ್ಲ ನಮ್ಮನ್ನು. ನೀವಿದ್ದಾಗಲೇ ಬ್ರಿಟಿಷರೇ, ಬ್ರಿಟಿಷ್ ಇಂಡಿಯಾದಲ್ಲಿ ನೀವು ಬೇರೆಯವರು ಕೊಟ್ಬಿಟ್ಟು ಹೋದರೆ ನಮ್ಮ ಪರಿಸ್ಥಿತಿ ಇನ್ನೇನಾಗುತ್ತೆ? That's why you should give a government in such a manner, it should be of the people, by the people, for the people. ಅಂಥ ಸರ್ಕಾರ ಮಾತ್ರ ನಮ್ಮನ್ನು ರಕ್ಷಣೆ ಮಾಡುತ್ತೆ. ರಾಜ ಅರಮನೆಯಲ್ಲಿ ಹುಟ್ಟೋದಕ್ಕಿಂತ ನಮ್ಗೆ ಬೇಕಾಗಿರೋದನ್ನು ಬೂತಲ್ಲಿ, ಮತಗಟ್ಟೆಯಲ್ಲಿ ಹುಟ್ಟಬೇಕು. ಇದು ಬೇಸಿಕ್ ಡಾಕ್ಟ್ರೇನ್. ಇವೆಲ್ಲ ದಮನ ಮಾಡ್ತಕ್ಕಂಥ ಪ್ರಯತ್ನಗಳು ಸಂವಿಧಾನ ಬಂದ ದಿನಗಳಿಂದಲೂ ಸಂವಿಧಾನ ಒಪ್ತಿರ್ತಕ್ಕಂಥ ಮನಸ್ಸುಗಳೇ ನಿನ್ನೆ ಮೊನ್ನೆ ನಮಗೆ ಬೇಕಾದಂಥ ಸಂವಿಧಾನ ಕೊಡಿ, ಮತದಾನದ ಹಕ್ಕನ್ನೇ ಕಿತ್ತಾಕ್ಬಿಡಿ. ಯಾರು? ಧಾರ್ಮಿಕ ವೇದಿಕೆಯ ಮುಖ್ಯಸ್ಥರು ಮಾತಾಡೋ ಮಾತು. To where the country is leading, what is the concept of freedom movement, what are the resolutions passed in the round table conference and it was approved and accorded. So ದೇಶ ಎಂಥ ಅಪಾಯಕರ ಸನ್ನಿವೇಶದ ಕಡೆಗೆ ಜಾರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಪತ್ರಿಕಾ ರಂಗದ ಮಿತ್ರರಿಗೆ ಅರ್ಥ ಆಗ್ತಕ್ಕಂಥದ್ದು ಮುಖ್ಯ. ಮಹಾಡ್ಕೆರೆ ಮುಟ್ಟಿದಾಗ ಟೀಕೆಯನ್ನು ಸೀರಿಯಸ್ ಆಗಿ ಮಾಡಿದ್ರು ಅಂಬೇಡ್ಕರ್ ವಿರುದ್ಧವಾಗಿ ಮಾಧ್ಯಮಗಳು. ಆವಾಗಲೇ ಅವರು ಮೂಕನಾಯಕ ಬಹಿಷ್ಕೃತ ಭಾರತನ ಸ್ಟಾರ್ಟ್ ಮಾಡಿದ್ರು. ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತನ ಸ್ಥಾಪನೆ ಮಾಡಿದ್ರು. ಬಹಿಷ್ಕೃತ ಹಿತಕಾರಿಣಿ ಸಂಘಟನೆ ಸ್ಥಾಪನೆ ಮಾಡಿದ್ರು. ಗಾಂಧೀಜಿನೂ ಪತ್ರಿಕೋದ್ಯಮ ಮಾಡ್ತಾಯಿದ್ರು, ಲೋಕ ತಿಲಕರು ಕೂಡ ಮಾಡ್ತಾಯಿದ್ರು, ಲೋಹಿಯನ್ನು ಪತ್ರಿಕೋದ್ಯಮ ಮಾಡ್ತಾಯಿದ್ರು. ಗಾಂಧೀಜಿ ಜನರ ಧ್ವನಿಯಾಗಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಬಾಬಾ ಸಾಹೇಬರು ಧ್ವನಿ ಇಲ್ಲದರ ಧ್ವನಿಯಾಗಿ ಕೆಲಸ ಮಾಡಿದ್ರು ಪತ್ರಿಕೋದ್ಯಮದಲ್ಲಿ.
ಆ ಥರ ಮಾಡಿದ್ರು. ಈಗ ಪತ್ರಿಕೆಗಳು ಜನರ ಬದುಕನ್ನು, ಭಾವನೆಗಳನ್ನು, ಸಂಸ್ಕೃತಿಯನ್ನು, ಪರಂಪರೆಯನ್ನು ಮತ್ತು ನಮ್ಮ ಮೌಲ್ಯಗಳನ್ನು ಪ್ರತಿಬಿಂಬಿಸುವಂಥ ಕೆಲಸ ಮಾಡಬೇಕು. ಸಂಸ್ಕೃತಿ ಅಂತ ತಿಳ್ಕೊಂಡು ಏನು ಹೇಳಿದ್ದಾರೆ, ಇದು ಧರ್ಮ, ಸಂಸ್ಕೃತಿ ಧರ್ಮ ಅಂತ ತಿಳ್ಕೊಂಡಿದ್ದಾರೆ. ಸಂಸ್ಕೃತಿ ವೈವಿಧ್ಯ ಆಚಾರ ವಿಚಾರಗಳ ಬದುಕಿನ ವಿಶ್ಲೇಷಣೆ ಸಂಸ್ಕೃತಿ ಅನ್ನೋದು. ಇದರ ತಳಹದಿಯ ಮೇಲೆ ಇರೋದು ಧರ್ಮ. ಧರ್ಮದ ತಳಹದಿಯ ಮೇಲೆ ನಮ್ಮ ಸಂಸ್ಕೃತಿ ಇಲ್ಲ. ಇದನ್ನು ವೈಭವೀಕರಿಸ್ತಕ್ಕಂಥದ್ದು ವೈದಿಕ ಮನಸ್ಸುಗಳು, ಮನುವಾದದ ಮನಸ್ಸುಗಳು. ಅವರಿಗೆ ಅಧಿಕಾರ ಸಿಕ್ಕಿದ್ರೆ ಆ ಸಮುದಾಯಗಳಿಗೆ ಹೆಗ್ಗಳಿಕೆ ಆಗುತ್ತೆ, ಶೂದ್ರರಿಗೆ ಸಿಕ್ಕಿದ್ರೆ ದೇಶಕ್ಕೆ ಬೆಚ್ಚಗಾಗ್ತದೆ ಅಂತೇಳಿ ನಮ್ಮ ಮೋಹನ್ ಅವರು ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ. ಕೈಪಿಡಿ ಬಿಡುಗಡೆ ಮಾಡಿದ್ನಲ್ಲ, ಅದರಲ್ಲಿ ಉಲ್ಲೇಖ ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ. ಸ್ನೇಹಿತರೆ, ಜನರ ನೋವು ನಲಿವುಗಳನ್ನು ಪ್ರತಿಪಾದಿಸಿ ಆಡಳಿತ ಮತ್ತು ಮೂಲಭೂತವಾದಿಗಳು ಮತ್ತು ಫ್ಯೂಡಲ್ ಸೊಸೈಟಿಗೆ ಎಚ್ಚರಿಕೆಯಾಗಿ ಕೆಲಸ ಮಾಡಬೇಕಾದಂಥ ಮಾಧ್ಯಮ ಕೈಗಾರಿಕೆ ಕಡೆಗೆ ವಾಲ್ತಾ ಇದೆ, ವಾಣಿಜ್ಯಮಯವಾಗ್ತಾ ಇದೆ. ಸೇವಾ ವಲಯದಲ್ಲಿ ಕೆಲಸ ಮಾಡುವಂಥ ಮಾಧ್ಯಮ ವಾಣಿಜ್ಯಮಯಕ್ಕೆ ವಾಲ್ತದೆ. ಸೇವಾ ವಲಯ ಮಾಧ್ಯಮಗಳು ಫೇಲ್ ಆದಾಗ ವಾಣಿಜ್ಯ ಅದನ್ನು ಖರೀದಿ ಮಾಡಿ ನಮ್ಮನ್ನು, ದೇಶವನ್ನು ನಿಯಂತ್ರಣ ಮಾಡ್ತದೆ ಅಂತೇಳಿ ಅದೇ ಮೋಹನ್ ಅವರು ಉಲ್ಲೇಖ ಮಾಡಿದರು. ಹಾಗೆ ಕಣ್ಣಾಯಿಸ್ತೆ ಅವರು ಬರೆದಿರ್ತಕ್ಕಂಥ ಪ್ರಮುಖವಾದಂಥ ವಿಷಯಗಳನ್ನು. ಅಂದರೆ ಇವತ್ತು ಯಾವ ಸಮುದಾಯಗಳು ನೋವು ಅನುಭವಿಸ್ತಾ ಇದ್ದಾವೆ, ತೊಂದರೆ ಅನುಭವಿಸ್ತಾ ಇದ್ದಾವೆ, ಯಾವ ಸಮುದಾಯದ ಶೋಷಿತ ಸಮುದಾಯದ ನಾಯಕರು ಸಾಂಸ್ಕೃತಿಕವಾದಂಥ ನಾಯಕತ್ವ ಇಟ್ಕೊಂಡಿದ್ದಾರೆ, ಅವರನ್ನು ವ್ಯಕ್ತಿತ್ವಕ್ಕೆ ಮಸಿಬಳಿದು ಅವರ ನಾಯಕತ್ವಕ್ಕೆ ಕುಂದುಂಟು ಮಾಡ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದೆ. ಮಾಧ್ಯಮಗಳು, ಎಲೆಕ್ಟ್ರಾನಿಕ್ ಆರ್ ಪ್ರಿಂಟ್ ಮೀಡಿಯಾ ನೀವು ನೋಡಿದಾಗ ಎಲ್ಲ ಗ್ಲೋರಿಫೈ ಆಗಿ ಫ್ರಂಟ್ ಲೈನ್ ಬರ್ತಾ ಇರುವು ಕ್ರಿಮಿನಲ್ ಆ್ಯಕ್ಟ್, ವ್ಯಕ್ತಿಗತವಾದಂಥ ಟೀಕೆಗಳು, ವ್ಯಕ್ತಿ ಚಾರಿತ್ರ್ಯ ಹರಣ ಮಾಡ್ತಕ್ಕಂಥ ಘಟನಾವಳಿಗಳು, ಮಾನವ ಹಕ್ಕುಗಳ ಉಲ್ಲಂಘನೆ, gender discrimination, communal disharmony and feudalism, colonial living, xenophobia, apartheid, ಈ ವಿಷಯಗಳು ಮುನ್ನೆಲೆಗೆ ಬರ್ತಾನೇ ಇಲ್ಲ. ಕೊನೆಯ ಪಕ್ಷ ಈ ಸಮುದಾಯಗಳಿಂದ ಪ್ರತಿನಿಧಿಸ್ತಕ್ಕಂಥವರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ಆರ್ಥಿಕವಾದಂಥ ಶಕ್ತಿ ಅಗತ್ಯ. ಅದಕ್ಕೆ ಸರ್ಕಾರದ ವತಿಯಿಂದ ಲಭ್ಯ ಇರತಕ್ಕಂಥ ಎಲ್ಲ ಅವಕಾಶಗಳನ್ನು I will try to explore. ನಮ್ಮ ಇಲಾಖೆಗೆ ಹೇಳಿದ್ದೀನಿ, ಪತ್ರಿಕೋದ್ಯಮ ಶೂದ್ರರಲ್ಲಿ Auditing, management, then legal area, ಇದನ್ನು ಸ್ಟ್ರೆಂಥನ್ ಮಾಡದೆ ಹೋದರೆ ಈ ಸಮುದಾಯಗಳ ದುಣಿಗೆ ಅಡಗೋಗುತ್ತೆ. ಅದಕ್ಕೆ ಏನೇನು ಸಾಧ್ಯ ಇಲ್ಲ ಎಲ್ಲ ನನ್ನ ಮುಂದೆ ತರಬೇಕು ಅಂತ ಹೇಳಿದ್ದೀನಿ. ಸ್ನೇಹಿತರೆ, 5 ಗ್ಯಾರಂಟಿ ಸಿದ್ದರಾಮಯ್ಯ ಕೊಟ್ಟರು, ತುಂಬ ಟೀಕೆ ಮಾಡಿದ್ರು, ಎಲ್ಲರೂ ಸೋಮಾರಿ ಮಾಡ್ತಾರೆ ಅಂತ ಹೇಳಿದ್ರು. ನೀವೆಲ್ಲ ಬುದ್ಧಿಜೀವಿಗಳಿದ್ದಾರೆ. ಶೋಷಿತ ಸಮುದಾಯಗಳಿಗೆ ನಿರ್ದಿಷ್ಟವಾಗಿ ಮಾಸಿಕ ಆದಾಯ ಎಲ್ಲ ಕುಟುಂಬಗಳಿಗೂ ಬರ್ತಾ ಇತ್ತಾ? ಆದಾಯನೇ ಇಲ್ಲದೆ ಬದುಕ್ತಕ್ಕಂಥ ಜನ ಎಷ್ಟು ಸ್ವಾಭಿಮಾನ ಮತ್ತು ಸ್ವಾವಲಂಬನೆ ಬದುಕನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿಗಳು global common income 4,000 to 5,000 ಕೊಟ್ಟರೆ ಹಳ್ಳಿನಲ್ಲಿ ಸ್ವಾವಲಂಬನೆ ಬದುಕು ಮಾಡಲಿಕ್ಕೆ ಎಷ್ಟೊಂದು ಪ್ರೇರಣೆ ಆಗಿದೆ. ಪ್ರಪಂಚದ 2 ರಾಷ್ಟ್ರಗಳನ್ನು ಬಿಟ್ಟರೆ ಇನ್ನೆಲ್ಲೂ ಕೂಡ ಗ್ಲೋಬಲ್ ಮಿನಿಮಮ್ ಇನ್ಕಮ್ ಇರುವಂಥ ಯಾವುದೇ ಪ್ರದೇಶ ಇಲ್ಲ. Its financial impact may be different, ಆದರೆ economical sustainability of a family which family doesn't have a monthly income permanently, ಅವ್ರಿಗೆ ಇದೊಂದು ಅವರ ಬದುಕಿಗೆ ಭದ್ರತೆಯನ್ನು ಕೊಡ್ತಕ್ಕಂಥ ವಿಷಯ. Why the press is not highlighting this economical sustainability of a family which does not have a permanent income on monthly basis? ಇದನ್ನು ವ್ಯಂಗ್ಯ ಮಾಡ್ತಾ, ಇದನ್ನು ಹಾಸ್ಯಾಸ್ಪದವಾಗಿ ಉಲ್ಲೇಖ ಮಾಡತಕ್ಕಂಥ ಘಟನೆಗಳು ನಡೀತಾ ಇದ್ದವು. ಇನ್ನೂ ಅಸ್ಪೃಶ್ಯರಿಗೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರವೇಶ ಸಿಗ್ತಾ ಇಲ್ಲ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ, ಅಲ್ಪಸಂಖ್ಯಾತರು ಭಯದಿಂದ ಬದುಕ್ತಾ ಇದ್ದಾರೆ. ನಮ್ಮ ಸ್ವಾತಂತ್ರ್ಯ ಉದ್ದೇಶಗಳೇನಾಯಿತು? ಅಸ್ಪೃಶ್ಯತೆ ನಿವಾರಣೆಯಾಗಿ, ಕೋಮು ಸೌಹಾರ್ದತೆಯಾಗಿ, ಮಹಿಳೆ ಅರ್ಧರಾತ್ರಿಯಲ್ಲಿ ಏಕಾಂಗಿಯಾಗಿ ತಲುಪಿದಾಗ ಅದು ಸ್ವತಂತ್ರ ಅನ್ಬೇಕು, ದೇಶೀಯ ಪದ್ಧತಿ ಆಡಳಿತ ಮೂಲಕ ದೇಶ ಆರ್ಥಿಕ ಸಬಲತೆಯನ್ನು ಕಾಣಬೇಕು ಅಂತಕ್ಕಂಥ ಉದ್ದೇಶಗಳೆಲ್ಲವೂ ಉದ್ದೇಶ ಆಗಿ ಇನ್ನೂ ಉಳಿದಿದ್ದಾವೆ, even after 75 years of independence. ಸ್ನೇಹಿತರೆ, ನನಗೆ ಹೆಮ್ಮೆ ದಲಿತ ಸಂಘಟನೆಗಳು, ಇತರ ಸಾಮಾಜಿಕ ಚಳವಳಿ ಅಂದರೆ ಅವರ ಜೊತೆಯಲ್ಲಿ ನನಗೆ ಸಾಮೀಪ್ಯ ಇದ್ದದ್ರಿಂದ, ಆತ್ಮೀಯತೆ ಇದ್ದದ್ರಿಂದ, ಅವ್ರ ಜೊತೆಲಿ ಬೆರೆತಿದ್ದರಿಂದ ಸಂವಿಧಾನ ಜಾಗೃತಿ ಸಮಾವೇಶವನ್ನು ತಿಂಗಳುಗಟ್ಟಲೆ ಎಲ್ಲ ಹಳ್ಳಿಗಳು ಮಾಡಿದ್ವಿ.
ದಲಿತರ ಕಾಲವನ್ನು ಬಿಟ್ಟು ಬೇರೆ ಕಡೆ ಅಂಬೇಡ್ಕರ್ ಫೋಟೋ ಇಡೋಕ್ಕೆ ಅವಕಾಶ ಇರ್ತಿರಲಿಲ್ಲ. The entire state, 6,000 panchayats ಅವರೇ ನಿಂತು ಈ ದಲಿತ ಸಾರಿ ಸಂವಿಧಾನ ಜಾಗೃತ ಸಮಾವೇಶವನ್ನು ತಿಂಗಳುಗಟ್ಟಲೆ ಮಾಡಿದ್ರು. ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿ ದೇಶದ ಎಲ್ಲ ಮೂಲೆಗಳಿಂದ ಲೀಡರ್ಗಳನ್ನ ಸೇರಿದ್ವಿ. ಅವರೆಲ್ಲ ಬಂದು ಹೇಳಿದ್ದೇನೆಂದರೆ, we have to bow down before the state government having taken up such a great cause to create constitution awareness in the country ಅಂತ ಹೇಳಿ ಅವ್ರು ಹೇಳಿದ ಮಾತು. ಅದಾದಮೇಲೆ people we see who seriously wanted to change the constitution started saluting the constitution. The Honorable Prime Minister himself started bowing down his head to the constitution book. ಸಂವಿಧಾನನೇ ನಮ್ಮ ಆತ್ಮ, ಅದೇ ನಮ್ಮ ಆತ್ಮ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಮೊನ್ನೆ Constitution Day Government of India celebrated. ಈ ಮತ್ತು ಮಾನವ ಸರಪಳಿ ಡೆಮೋಕ್ರಸಿ ಮಾಡೋದಕ್ಕೆ 2500 ಕಿಲೋಮೀಟರ್, ಸುಮಾರು 35 ಲಕ್ಷ ಜನ ಪ್ರಪಂಚದ ಇತಿಹಾಸದಲ್ಲಿ ಒಂದೇ ಸರಿ ಮಾಡಿದ್ದು. ವೈ? ಪ್ರಜಾಪ್ರಭುತ್ವ ಇಲ್ಲದೇ ಇದ್ದರೆ ಅಂಬೇಡ್ಕರ್ ನಮ್ಗೆ ಹೆಂಗಿರ್ತೀವಿ ಅಂದರೆ ಪ್ರಾಣಿ ಪಕ್ಷಿಗಳಂತೆ ಇರ್ತೀವಿ. ಪ್ರಜಾಪ್ರಭುತ್ವ ಬೇಕಾಗಿರೋದು ನಮಗೆ, ಸಂವಿಧಾನ ಬೇಕಾಗಿರೋದು ನಮಗೆ. 85% of the population. So ಈ ಕಾರಣದಿಂದ ದೇಶದ ಸಂವಿಧಾನ, ಪ್ರಜಾಪ್ರಭುತ್ವದ ಅಸ್ತಿತ್ವ ಉಳಿಬೇಕಾದ್ರೆ ಪತ್ರಿಕಾ ರಂಗ should play a sheet anchor role in promoting the constitution values and its implementation and strengthening democracy. ಈ ಹಿನ್ನೆಲೆಯಲ್ಲಿ ದಲಿತ ಮತ್ತು ಹಿಂದುಳಿದ ಇನ್ನಿತರ ಶೋಷಿತ ಸಮುದಾಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪತ್ರಿಕಾ ರಂಗದ ಸ್ನೇಹಿತರ ಆರ್ಥಿಕ ಸಂಕಷ್ಟ ಇದ್ದರು, ಈ ಪತ್ರಿಕಾ ರಂಗ ಸೇವಾ ವಲಯದಿರೋದು, ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥದ್ದು, social responsibility. It's not profit making business area. ಆದರೆ ನೀವು ಬದುಕಬೇಕಲ್ಲ, ಕಾನೂನಾತ್ಮಕವಾಗಿ ಮಾರ್ಗಗಳಿದ್ದಾವೆ, ಅದನ್ನು ಉಪಯೋಗಿಸಿ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಸಂವಿಧಾನದ ರಕ್ಷಣೆ ಮತ್ತು ಪ್ರಜಾಪ್ರಭುತ್ವದ ಬಲವರ್ಧನೆಗೆ ಹೆಚ್ಚು ಬಳಕೆ ಆಗಲಿ. ಯುದ್ಧದಲ್ಲಿ ಕತ್ತಿ ಸಾಧನೆ ಮಾಡದೇ ಇರತಕ್ಕಂಥದ್ದನ್ನು ನಮ್ಮ ಪೆನ್ನು ಚರಿತ್ರೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ. ಅದನ್ನು ನೀವು ಯಶಸ್ವಿಯಾಗಿ ಮಾಡಲಿ. ನೀವು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೆ ಹಾಗೂ ನನ್ನ ಮಾತು ಕೇಳಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಭೀಮ್.